ದಕ್ಷಿಣ ಕನ್ನಡದಲ್ಲಿ ನಡೆದಿರತಕ್ಕಂಥ ರಹಿಮಾನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಹಿಮಾನ್ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಆತನ ಅಣ್ಣ ಹನೀಫ್ ಹೇಳಿರ್ತಕ್ಕಂಥದ್ದು ಮೊಹಮ್ಮದ್ ಹನೀಫ್ ರಿಪಬ್ಲಿಕ್ ಕನ್ನಡಕ್ಕೆ ಮಾತನಾಡಿದ್ದಾರೆ ಹಿಂದೂ ಮುಸ್ಲಿಮರು ಸಹೋದರರಂತೆ ಇದ್ದೆವು ಸ್ನೇಹಿತರೇ ನನ್ನ ತಮ್ಮನನ್ನ ಕೊಲೆ ಮಾಡಿದ್ರು ದಿನಾ ಎದ್ದು ಮುಖ ನೋಡುವವರೇ ಹೀಗೆ ಮಾಡಿದ್ರು ರಿಪಬ್ಲಿಕ್ ಕನ್ನಡದ ಮುಂದೆ ಹಾಗಂತಹ ಹನೀಫ್ ತೋರಿಸಿಕೊಂಡಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಬ್ದುಲ್ ರಹೀಮ್ ಬಂಟ್ವಾಳದಲ್ಲಿ ಏನು ಅವರ ಹತ್ಯೆ ಆಗಿರುವಂತದ್ದು ಸಾಕಷ್ಟು ಈ ಒಂದು ವಿಚಾರ ಒಂದು ಸಮಾಜಕ್ಕೆ ಅಥವಾ ಒಂದು ಮಂಗಳೂರಿನ ಈ ಭಾಗದ ಜನತೆಗೆ ಸಾಕಷ್ಟು ಆತಂಕ ಮೂಡಿಸಿದೆ ಇನ್ನ ಈ ಬಗ್ಗೆ ಇವತ್ತು ಅವರ ಮನೆಯಲ್ಲಿ ಅವರ ತಂದೆ ನಮ್ಮ ಜೊತೆ ಇದ್ದಾರೆ ಹಾಗಲೆ ಅವ್ರದ ಮನೆಗೆ ಈಗ ಅಬ್ದುಲ್ ರಜಾಕ್ ಅವರು ಅವ್ರನ್ನ ಮಾತಾಡ್ಸಕ್ಕೆ ಸಾಂತ್ವನ ಇಡಕ್ಕೆ ಅವ್ರ ಮನೆಗೆ ಬಂದಿದ್ದಾರೆ ಜೊತೆಗೆ ಅವರ ಅಣ್ಣ ನಮ್ ಜೊತೆ ಇದಾರೆ ಅವರ ಹೆಸರು ಕೇಳೋಣ ಅವ್ರನ್ನ ಪರಿಚಯ ಮಾಡ್ಕೊಳೋಣ ಇಡೀ ಘಟನೆ ಇಡೀ ಅವರ ಮನೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ ಒಂದ್ ರೀತಿ ಮೌನ ಆವರಿಸಿರುವಂತದ್ದು ಸರ್ ನಿಮ್ಮ ಹೆಸರೇನು ಮತ್ತೆ ಈ ಘಟನೆ ಒಟ್ಟಾರೆಯಾಗಿ ಗೊತ್ತಿರುವಂತದ್ದು ಏನ್ ಹೇಳ್ತೀರಾ ಸರ್ ಇವತ್ತಿನ ಯುವಕರಿಗಿರ್ಬೋದು ಸಿಚುವೇಶನ್ ಈಗ ಆಗಿರೋ ಬಗ್ಗೆ ಮಂಗಳೂರಲ್ಲಿ ಆಗಿರೋ ಬಗ್ಗೆ ನನ್ನ ತಮ್ಮ ಫ್ರೀ ಪ್ರೀ ಅವನಿಗೆ ಮನೆಗೆ ಒಂದು ಪಿಗಪ್ ಮತ್ತೆ ನಿನ್ನೆಲ್ಲ ಮೊನ್ನೆ ಒಂದು ಅರ್ಜೆಂಟ್ ಅಂತ ಹೇಳಿದ್ರು ಟೈಲ್ಸ್ ಅವರೆಲ್ಲ ಬಂದಿದ್ರು ಕೆಲಸಕ್ಕೆ ಅರ್ಜೆಂಟ್ ಅಂದ್ರೆ ಒಯ್ಯತ ಅಂತ ಹೇಳಿದ್ರು ಯಾರು ಕರೆದಿ ಪ್ರದೀಪ್ ಮತ್ತೆ ಸಸಿಂಗರನಿಗೆ ಒಬ್ಬ ಫೋನ್ ಮಾಡಿದ ನಿನ್ನ ತಮ್ಮನಿಗೆ ಬೈತಾ ಇದ್ದಾರೆ ಇದು ದೀಪ್ ಅಂತ ನಮ್ಮ ನಾನು ಡ್ರೈವರ್ ಡ್ರೈವರ್ ಆಗಿದ್ದೇನೆ ಜೀಪ್ ಪಿಕಪ್ ಅಲ್ಲಿ ನಾನು ಅವನಿಗೆ ಕಾಲ್ ಮಾಡಿದೆ ಯಾರಿಗೆ ಲೋಬೋ ದೀಪನಿಗೆ ಇದು ಅಣ್ಣನಿಗೆ ತಮ್ಮನಿಗೆ ಹೊಡೆತಾ ಇದ್ದಾನಂತ ಯಾರು ಅಂತ ಇಲ್ಲಿಲ್ಲ ಅಂತ ಹೇಳಿದವ ಅದಕ್ಕೆ ಇಲ್ಲಿ ಪುನಃ ಮಾಡಿದ್ದೆ ಕಾಲ್ ಮಾಡುವಾಗ ಇಲ್ಲಿ ಕೂರಿಯಲ್ಲ ಪ್ರದೀಪ್ ಅಂತ ಹೇಳಿದ್ರು ಮತ್ತೆ ಇಲ್ಲಿಗೆ ಗಾಡಿ ತಗೊಂಡ ಬಂದೆ ಇಲ್ಲಿಗೆ ಪ್ರದೀಪ್ ಇದು ದೀಪಕ್ ಬರುವಾಗ ನನ್ನ ತಮ್ಮ ತಲರಲ್ಲಿ ಕಡಿದು ಇದು ಮಾಡಿದ್ದಾರೆ ಅವನ ಮನೆಗೆ ಸಹ ಒಂದು ಪಿಕಪ್ ಹೋಗಿ ಅವನು ಹಾಕಿದ್ದಾನೆ ಫ್ರೀ ಹಾಗೆ ಈಗ ಯಾರು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರೆ ಮರಳನ್ನ ತಗೊಂಡೋಗಿ ಕೊಟ್ಟಿದ್ರು ಅವನೇ ನಮ್ಮ ಹತ್ರ ಅರ್ಜೆಂಟ್ ಹೇಳಿದ ಮತ್ತೆ ಅಲ್ಲಿ ನೋಡುವಾಗ ಅಲ್ಲಿ ತಲೆ ಹೊರಗೆ ಹಿಡ್ಕೊಂಡು ಇದು ಮಾಡಿದ್ರು ದಾಳಿ ಮಾಡಿದ್ರು ಅಂದ್ರೆ ನೀವು ಹೋಗುವಾಗ ಆ ಪ್ಲೇಸ್ ಹೋಗುವತ್ತಿಗೆ ಅಲ್ಲಿ ಯಾರು ಇದ್ರ ಅಥವಾ ಯಾರು ಏನು ನೀವು ಪ್ಲೇಸ್ ಹೋಗುವಾಗ ಯಾವ ರೀತಿ ಇದ್ದಿತ್ತು ಮನೆಯಲ್ಲಿ ಇದ್ದದಂತೆ ಎಲ್ಲ ಅಷ್ಟೇ ಮತ್ತೆ ಇವನು ತಮ್ಮ ಗ್ಲಾಸ್ ಎಲ್ಲ ಹಾಕಿದಂತೆ ಗಾಡಿಗೆ ಆಗುವಾಗ ನೋಡುವಾಗ ಇವ್ರು ಬಂದು ಹೊಡೆದು ಗ್ಲಾಸ್ಗೆಲ್ಲ ತಲೋ ಇದ್ ಮಾಡಿದ್ರು ಮತ್ತೆ ಹಿಂದ್ಗಡೆ ಇದು ಮಾಡಿದ್ರು ಅಷ್ಟೇ ಅವ್ರ ಜೊತೆ ಜೊತೆ ಇದ್ದವರು ಪರಿಚಯದವರೇ ಅವನ ಪರಿಚಯ ನಮ್ದು ನೆರವೇವರ ಈಗ ನಿಮ್ಮ ಜೊತೆ ಅವತ್ತು ಯಾರು ಹೋಗಿದ್ರು ಅಂದ್ರೆ ಜೊತೆ ಪಿಕಪ್ ಅಲ್ಲಿ ಇನ್ನೊಬ್ರು ಕರಂದರ್ ಸಾಪಿ ಅವನು ಹೇಳಿದಂತೆ ಹೊಡೆಬೇಡ ಒಡಬೇಡ ಮಾರೆ ನಮ್ದು ನೀವ್ ಎಂತ ಜ್ಯೋಸ್ತಿ ಆಗಿ ಹಾಗೆ ಹೀಗೆ ಅಂತ ಅದಕ್ಕೆ ಒಡಿದಲ್ಲ ಅಂದ್ರೆ ಅವನಿಗೆ ಇಲ್ಲಿ ಒಡಿದ್ರು ತಲೆ ಅವನು ಓಡಿ ಇವನು ಅಲ್ಲಿ ಇದಾಯ್ತು ತಲೆಗೆಲ್ಲ ಹಾಕಿದ್ರಂತ ಈಗ ಈ ತರ ಘಟನೆಗಳು ಆಗ್ತಾ ಇರೋದ್ ಒಂದ್ ರೀತಿ ಬೇಜಾರು ಹಿಂದೂ ಮುಸ್ಲಿಂ ಅಂದ್ರೆ ಇದು ಸೌಧಗೋಟ ಸಾರದೆಲ್ಲ ಕೊಂಡೋಗ್ತೇವಲ್ಲ ನಾನೇ ಕೊಂಡೊತ್ತ ಎರಡು ವರ್ಷದಲ್ಲಿ ಕೊಂಡೋಗ್ತಿದ್ದೇನೆ ಸಾರದ ಸರ್ ಪಿಕಪ್ ಅಲ್ಲಿ ಹಾ ದೇವರದ್ದು ನನ್ನ ಹತ್ರ ಹೇಳ್ತಾರೆ ವರ್ಷ ವರ್ಷ ಅಂದ್ರೆ ಈ ಊರಲ್ಲಿ ಏನು ಉತ್ಸವ ಆಗುತ್ತೆ ದೇವರನ್ನು ತಗೊಂಡೋಗ್ಬೋದು ನೀವು ನೀವೇ ನಿಮ್ ಪಿಕಪ್ ಏನು ಗಲಾಟೆ ಏನು ಇರಲಿಲ್ಲ ಇದು ನಮ್ಮ ಹೊಟ್ಟಿಗೆ ಇದ್ದೇವೆ ಇನ್ನು ತಮ್ಮ ಅಣ್ಣ ಇದ್ದಾಗ ಯಾವ ದೇವಿ ಹೌದು ಈಗ ಈ ತರ ಇಂಥ ಒಂದು ಇದ್ದು ಮತ್ತೆ ಈ ರೀತಿ ಸಡನ್ ಹಿಂಗಾಗ್ಲಿಕ್ಕೆ ಕಾರಣ ನಿಮ್ಮ ದೇವರಿಗೆ ಗೊತ್ತಷ್ಟೇ ಏನು ಎಲ್ಲ ನಮ್ಮ ಜ್ಯೋಸ್ತಿನವರಿ ಬೆಳಿಗ್ಗೆ ಎದ್ದು ಮುಖ ನೋಡುವವರಿ ಹಾಗೆ ಮಾಡಿ ದಕ್ಷಿಣ ಕನ್ನಡದಲ್ಲಿ ನಡೆದಿರತಕ್ಕಂಥ ರಹಿಮಾನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಹಿಮಾನ್ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಆತನ ಅಣ್ಣ ಹನೀಫ್ ಹೇಳಿರ್ತಕ್ಕಂಥದ್ದು ಮೊಹಮ್ಮದ್ ಹನೀಫ್ ರಿಪಬ್ಲಿಕ್ ಕನ್ನಡಕ್ಕೆ ಮಾತನಾಡಿದ್ದಾರೆ ಹಿಂದೂ ಮುಸ್ಲಿಮರು ಸಹೋದರರಂತೆ ಇದ್ದೆವು ಸ್ನೇಹಿತರೇ ನನ್ನ ತಮ್ಮನನ್ನ ಕೊಲೆ ಮಾಡಿದ್ರು ದಿನ ಎದ್ದು ಮುಖ ನೋಡುವವರೇ ಹೀಗೆ ಮಾಡಿದ್ರು ಕನ್ನಡದ ಮುಂದೆ ಹಾಗಂತಹ ಹನೀಫ್ ತೋರಿಸಿಕೊಂಡಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಬ್ದುಲ್ ರಹೀಮ್ ಬಂಟ್ವಾಳದಲ್ಲಿ ಏನು ಅವರ ಹತ್ಯೆ ಆಗಿರುವಂತದ್ದು ಸಾಕಷ್ಟು ಈ ಒಂದು ವಿಚಾರ ಒಂದು ಸಮಾಜಕ್ಕೆ ಅಥವಾ ಒಂದು ಮಂಗಳೂರಿನ ಈ ಭಾಗದ ಜನತೆಗೆ ಸಾಕಷ್ಟು ಆತಂಕ ಮೂಡಿಸಿದೆ ಇನ್ನ ಈ ಬಗ್ಗೆ ಇವತ್ತು ಅವರ ಮನೆಯಲ್ಲಿ ಅವರ ತಂದೆ ನಮ್ಮ ಜೊತೆ ಇದ್ದಾರೆ ಹಾಗಲೆ ಅವ್ರ ಮನೆಗೆ ಈಗ ಅಬ್ದುಲ್ ರಜಾಕ್ ಅವರು ಅವ್ರನ್ನ ಮಾತಾಡ್ಸಕ್ಕೆ ಸಾಂತ್ವನ ಇಡಕ್ಕೆ ಅವ್ರ ಮನೆಗೆ ಬಂದಿದ್ದಾರೆ ಜೊತೆಗೆ ಅವರ ಅಣ್ಣ ನಮ್ಮ ಜೊತೆ ಇದಾರೆ ಅವರ ಹೆಸರು ಕೇಳೋಣ ಅವ್ರನ್ನ ಪರಿಚಯ ಮಾಡಿಕೊಳ್ಳೋಣ ಇಡೀ ಘಟನೆ ಇಡೀ ಅವರ ಮನೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ ಒಂದ್ ರೀತಿ ಮೌನ ಆವರಿಸಿರುವಂತದ್ದು ಸರ್ ನಿಮ್ಮ ಹೆಸರೇನು ಮತ್ತೆ ಈ ಘಟನೆ ಒಟ್ಟಾರೆಯಾಗಿ ಗೊತ್ತಿರುವಂತದ್ದು ಏನ್ ಹೇಳ್ತೀರಾ ಸರ್ ಇವತ್ತಿನ ಇವತ್ತು ಸಿಚುವೇಶನ್ ಈಗ ಆಗಿರೋ ಬಗ್ಗೆ ಮಂಗಳೂರಲ್ಲಿ ಆಗಿರುವ ಬಗ್ಗೆ ನನ್ನ ತಮ್ಮ ಪ್ರೀ ಹಾಕಿದ್ದಾನೆ ಅವನಿಗೆ ಮನೆಗೆ ಒಂದು ಬಿಗಾ ಮತ್ತೆ ನಿನ್ನೆಲ್ಲ ಮೊನ್ನೆ ಒಂದು ಅರ್ಜೆಂಟ್ ಒಯ್ಗೆ ತಾ ಅಂತ ಹೇಳಿದ್ರು ಟೈಲ್ಸಿನವರೆಲ್ಲ ಬಂದಿದ್ರು ಕೆಲ್ಸಕ್ಕೆ ಅರ್ಜೆಂಟ್ ಪ್ರದೀಪ್ ಮತ್ತೆ ಒಬ್ಬ ಫೋನ್ ಮಾಡಿದ ನಿನ್ನ ತಮ್ಮನಿಗೆ ಬೈತಾ ಇದ್ದಾರೆ ಇದು ದೀಪ್ ಅಂತ ನಮ್ಮ ನಾನು ಡ್ರೈವರ್ ಡ್ರೈವರ್ ಆಗಿದ್ದೇನೆ ಜೀಪ್ ಪಿಕಪ್ ಅಲ್ಲಿ ನಾನು ಅವನಿಗೆ ಕಾಲ್ ಮಾಡಿದೆ ಯಾರಿಗೆ ಲೋಬೋ ದೀಪನಿಗೆ ಇದು ಅಣ್ಣನಿಗೆ ತಮ್ಮನಿಗೆ ಹೊಡೆತ ಇದ್ದಾನಂತ ಯಾರು ಅಂತ ಇಲ್ಲಿಲ್ಲ ಅಂತ ಹೇಳಿದವ ಅದಕ್ಕೆ ಇಲ್ಲಿ ಪುನಃ ನಾನು ಕಾಲ್ ಮಾಡಿದೆ ಕಾಲ್ ಮಾಡುವಾಗ ಇಲ್ಲಿ ಕೂರಿಯಲ್ಲ ಪ್ರದೀಪ್ ಅಂತ ಹೇಳಿದ್ರು ಮತ್ತೆ ಇಲ್ಲಿಗೆ ಗಾಡ್ದೆ ಇಲ್ಲಿಗೆ ಪ್ರದೀಪ್ ಇದು ದೀಪಕ್ ಬರುವಾಗ ನನ್ನ ತಮ್ಮ ತಲವರಲ್ಲಿ ಕಡಿದು ಇದು ಮಾಡಿದ್ದಾರೆ ಅವನ ಮನೆಗೆ ಸಹ ಒಂದು ಪಿಕಪ್ ಹೋಗಿ ಅವನು ಹಾಕಿದಾನೆ ಫ್ರೀ ಹಾಗೆ ಈಗ ಯಾರು ಅವ್ರ ಮೇಲೆ ಅವರಿಗೆ ಕೊಟ್ಟಿದ್ರು ಅವನೇ ನಮ್ಮ ಹತ್ರ ಅರ್ಜೆಂಟ್ ಅಂತ ಹೇಳಿದ ಮತ್ತೆ ಅಲ್ಲಿ ನೋಡುವಾಗ ಅಲ್ಲಿ ತಲವಾರ ಹಿಡ್ಕೊಂಡು ಇದು ಮಾಡಿದ್ರು ಜಾಲಿ ಮಾಡಿದ್ರು ಅಂದ್ರೆ ನೀವು ಹೋಗುವಾಗ ಪ್ಲೇಸ್ ಹೋಗುವ ಹೊತ್ತಿಗೆ ಅಲ್ಲಿ ಯಾರು ಇದ್ರ ಅಥವಾ ಯಾರು ಏನು ನೀವು ಪ್ಲೇಸ್ ಹೋಗುವಾಗ ಯಾವ ರೀತಿ ಇದ್ದಿತ್ತು ಮನೆಯಲ್ಲಿ ಇದ್ದದಂತೆ ಎಲ್ಲ ಅಷ್ಟೇ ಮತ್ತೆ ಇವನು ತಮ್ಮ ಗ್ಲಾಸ್ ಎಲ್ಲ ಹಾಕಿದಂತೆ ಗಾಡಿಗೆ ಆಗುವಾಗ ನೋಡುವಾಗ ಇದು ಬಂದು ಒಡೆದು ಗ್ಲಾಸ್ ಎಲ್ಲ ತಲವಾರ ಇದು ಮಾಡಿದ್ರು ಮತ್ತೆ ಹಿಂದ್ಗಡೆ ಇದು ಮಾಡಿದ್ರು ಅಷ್ಟೇ ಅವ್ರ ಜೊತೆ ಜೊತೆ ಇದ್ದವರು ಅವನ ಪರಿಚಯ ನಮ್ದು ನೆರವೇವರ ಈಗ ನಿಮ್ಮ ತಮ್ಮ ಯಾರು ಹೋಗಿದ್ರು ಪಿಕಪ್ ಅಲ್ಲಿ ಇನ್ನೊಬ್ರು ಕಲಂದರ್ ಸಾಬೇಡ ಒಡೆಯಬೇಡ ಮಾರೇ ನಮ್ದು ನೀವೇ ಜ್ಯೋಸ್ತಿ ಆಗಿ ಹಾಗೆ ಹೀಗೆ ಅಂತ ಅದಕ್ಕೆ ಒಡೆದಲ್ಲ ಅಂದ್ರೆ ಅವನಿಗೆ ಇಲ್ಲಿ ಹೊಡೆದ್ರು ತಲಾ ಅವನು ಓಡಿ ಇವನು ಅಲ್ಲಿ ಇದಾಯಿತು ತಲೆಗೆಲ್ಲ ಹಾಕಿದ್ರಂತೆ ಈಗ ಈ ತರ ಘಟನೆಗಳಾಗ್ತಾ ಇರೋದ್ ಒಂದ್ ರೀತಿ ಬೇಜಾರು ಹಿಂದೂ ಮುಸ್ಲಿಮ್ ಅಂದ್ರೆ ಸವದ ಗೋಡಿದ್ದೇವೆ ಒಟ್ಟಿಗೆ ಸಾರದ ಇಲ್ಲಿ ಸಾರದೆಲ್ಲ ಕೊಂಡೋಗ್ತೇವಲ್ಲ ನಾನೇ ಕೊಂಡ್ ಇಪ್ಪತ್ತ ಎರಡು ವರ್ಷದಲ್ಲಿ ಕೊಂಡೋಗ್ತಿದ್ದೇನೆ ಸಾರದ ಪಿಕಪ್ ಅಲ್ಲಿ ಹಾ ದೇವರದ್ದು ಅನ್ನತ ಹೇಳ್ತಾರೆ ವರ್ಷ ವರ್ಷ ಅಂದ್ರೆ ಈ ಊರಲ್ಲಿ ಏನು ಉತ್ಸವ ಆಗುತ್ತೆ ಆ ದೇವರ ನೀವೇ ನಿಮ್ ಪಿಕಪ್ ಏನು ಗಲಾಟೆ ಏನು ಇರ್ಲಿಲ್ಲ ಇದು ನಮ್ಮ ಹೊಟ್ಟಿಗೆ ಇದ್ದೇವೆ ಇನ್ನು ಮುಂಚೆ ತಮ್ಮ ಅಣ್ಣ ಇದ್ದಾಗ ಯಾವ ದೇವಿ ಹೌದು ಶಾರದೇವಿ ಈಗ ಈ ತರ ಇಂಥ ಒಂದು ಇದ್ದು ಮತ್ತೆ ಈ ರೀತಿ ಸಡನ್ ಹಿಂಗಾಗಲಿಕ್ಕೆ ಕಾರಣ ನಿಮ್ಮ ದೇವರಿಗೆ ಏನು ಎಲ್ಲ ನಮ್ಮ ಜೋಸಿನವರಿ ಬೆಳಿಗ್ಗೆ ಎದ್ದು ಮುಖ ನೋಡುವವರಿ ಹಾಗೆ ಮಾಡಿ